ಫ್ರೆಂಡ್ಸ್, ಇವತ್ತು ಕೃಷ್ಣ ಚಾನಲಲ್ಲಿ ಸಬ್ಸಿಗೆ ಸೊಪ್ಪು ಬೋಂಡ ಮಾಡೋದು ಹೇಳ್ಕೊಡ್ತೀನಿ. ಸಬ್ಸಿಗೆ ಸೊಪ್ಪು ಬೋಂಡ ಮಾಡೋಣ. ಮೊದಲು ಏನೇನು ಹಾಕಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೋಗ್ತೀನಿ. ಕಡಲೆ ಹಸಿಟ್ಟು ಒಂದು 4 ಸ್ಪೂನು, ನೆಕ್ಸ್ಟು 1 ಸ್ಪೂನ್ ರವೆ, ಸ್ವಲ್ಪ ಓಮ್ ಕಾಳು ಪುಡಿ, ಮತ್ತು ಸ್ವಲ್ಪ ಜೀರಿಗೆ ಪುಡಿ, ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ, ಮತ್ತು ನೆಕ್ಸ್ಟು ಚಿಕ್ಕದಾಗಿ ಹೆಚ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ರೂ ಆಗುತ್ತೆ. ನಾನು ಅದನ್ನು ಕಡಲೆ ಹಿಟ್ಟೆಲ್ಲ ಅಕ್ಕಿ ಹಿಟ್ಟು. ನೆಕ್ಸ್ಟು ಈರುಳ್ಳಿ ಹಾಕೋಣ. ಒಂದು 5ರಿಂದ 6 ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ರೆ ಆಗುತ್ತೆ. ನಾನು ಆವಾಗಲೇ ಕಡಲೆ ಹಿಟ್ಟು ಅಂದ್ಬಿಟ್ಟೆ. ಅಕ್ಕಿ ಹಿಟ್ಟು ಅನ್ನೋಕ್ಕೋಗಿ ಅಕ್ಕಿ ಹಿಟ್ಟನ್ನು ಹಾಕಿದ್ರೂ ಹಾಕ್ಬೋದು, ಹಾಕ್ದೇ ಇದ್ರೂ ಇಲ್ಲ, ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಅಕ್ಕಿ ಹಿಟ್ಟು ಹಾಕಬೇಕು, ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಖಾರಕ್ಕೆ ಚಿಲ್ಲಿ ಪೌಡ್ರ್, ಸ್ವಲ್ಪ ಸ್ವಲ್ಪ ಗರಂ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 2 ಸ್ಪೂನ್ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಅರಶಿನ ಪುಡಿ, ಹಾಗೆ ನೆಕ್ಸ್ಟು ಅಡುಗೆ ಸೋಡಾ. ಇಲ್ಲಿ ಕಾಣಿಸ್ತಿಲ್ಲ ಬಟ್ ಹಾಕ್ತೀನಿ ನೋಡಿ, ಕಾಣಿಸ್ತಿಲ್ಲ. ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ಳಿ, ಸ್ವಲ್ಪ ಬೋಂಡ ಚೆನ್ನಾಗಿ ಬರುತ್ತೆ. ಫೈನಲಿ ಸಬ್ಸಿಗೆ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಸಬ್ಸಿಗೆ ಸೊಪ್ಪು ನೋಡಿ, ಇಷ್ಟಿದ್ರೆ ಸಾಕು ಕ್ವಾಂಟಿಟಿ. ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಸಾಕು. ಇಷ್ಟೆಲ್ಲ ಐಟಮ್ ಆದಮೇಲೆ ಇವಾಗ ಒಂದ್ಸರಿ ಹಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಂಗೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಹಾಗೆ ಸೊಪ್ಪನ್ನ ಸ್ವಲ್ಪ ಹಾಕ್ಬೇಕಿಲ್ಲ, ಸೀದೋಗ್ಬಿಡುತ್ತೆ. ಹಾಗೆ ಸ್ವಲ್ಪ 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 ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳೋಣ. ಪ್ಲೇ ಆಫ್ ಮಾಡು. ನೋಡಿ, ಈ ಥರ ಕನ್ಸಿಸ್ಟೆಂಟಿಗೆ ಬಂದರೆ ಸಾಕು. ಸ್ವಲ್ಪ ಉಂಡೆ ಕಟ್ಟಿ ಬಿಡೋ ಥರ ಇದ್ದರೆ ಸಾಕು. ನೆಕ್ಸ್ಟು ಇವಾಗ ಆಯಿಲ್ ಇಟ್ಕೊಂಡು ಇದಕ್ಕೆ ಹಾಕೋಣ. ಆಯಿಲ್ ಒಳಗಡೆ ಡಿಪ್ ಮಾಡೋಣ. ಡೀಪ್ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ನೆಕ್ಸ್ಟು ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕೋಣ. ಡೀಪ್ ಫ್ರೈ ಆಗೋಷ್ಟು ಎಣ್ಣೆ ಹಾಕೋಣ.
ಎಣ್ಣೆ ಹಾಕಿದ್ದೀನಿ ನೋಡಿ. ಇವಾಗ ಡೀಪ್ ಫ್ರೈ ಆಗೋ ಥರ ಆದರೆ ಸಾಕು. ಇವಾಗ ಆಯಿಲ್ ಕಾಯ್ದಿದೆ ನೋಡ್ಕೊಂಡು ಈ ಥರ ಸ್ವಲ್ಪ ಎತ್ಕೊಂಡು ಆಯಿಲ್ ಕಾದಿದೆ, ಈ ಥರ ಆಯಿಲ್ ಒಳಗಡೆ ಹಾಕಬೇಕು. ಕೈ ಸ್ವಲ್ಪ ಬಿಡು, ಅದು ಕೇಳಿಸ್ತು ವಿಡಿಯೋದಲ್ಲಿ.
ನೀರು ಮಾಡಿಟ್ಟು.
ಹಾಂ, ಆಮೇಲೆ ಹಾಕೊಂಡು ಬಿಡಿ, ಈಗ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಆಮೇಲೆ ಅದಕ್ಕೆ ಹಾಕೋಣ. ಅಯ್ಯೋ, ಒಂದೊಂದು ವೀಡಿಯೋ ಒಂದೊಂದು ಬಿಡ್ತಾಯಿದ್ದೀನಿ. ಇಲ್ಲಿ ಎಲ್ಲ ಬ್ಯಾಚುಲರ್ ಇರೋದ್ರಿಂದ ಬರೀ ಟಾರ್ಚರ್ ಮಾಡ್ತಿದ್ದಾರೆ ನನಗೆ.
ಫ್ರೆಂಡ್ಸ್, ಒಂದು ಸ್ವಲ್ಪ ತಿಳಿ ಮಾಡಿದ್ದಾನೆ ಫ್ರೆಂಡ್ಸ್.
ಎಲ್ಲ ಬೇಕು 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 ಅಂತ ಹಿಂಸೆ ಮಾಡ್ತಿದ್ದಾರೆ. ಅದು ಸ್ವಲ್ಪ ಹಾರ್ಡ್ ಆಗುತ್ತೆ ಗಟ್ಟಿ ಇದ್ರು.
ಹೌದು ಫ್ರೆಂಡ್ಸ್, ನಮ್ಮಿಂದಾನೇ ಒಂದು
ನೋಡಿ, ಹಿಂಗೆ ಸ್ವಲ್ಪ ಆಯಿಲ್ ಈ ಥರ ಬಾಯ್ಲಾದ್ಮೇಲೆ ಎರಡು ಕಡೆನೂ ರೋಸ್ಟ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್.
ಸೆಂಟ್ರದ್ದು ಸ್ವಲ್ಪ ಇದಾಗಿದೆ, ಕಂದು ಬಣ್ಣಕ್ಕೆ ಬಂದಮೇಲೆ ಅದನ್ನು ಉಲ್ಟಾ ಮಾಡೋಣ. ಕಡಿಮೆ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಯಾಕೆಂದರೆ ಸೊಪ್ಪು ಹಾಕಿರೋದ್ರಿಂದ ಬೇಗ ಸೀಕೊಬಿಡುತ್ತೆ. ಇದು ನೋಡಿ, ಇದೊಂದಾಗಲೇ ಸೀಕೋ ಥರ ಆಗಿದೆ. ಕಡಿಮೆ ಫ್ಲೇಮ್ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೊಂದು ತೆಗೆದು ಬಿಡೋಣ. ನೋಡಿ, ಈ ಥರ ಬಂದಿದೆ ಸಬ್ಸಿಗೆ ಸೊಪ್ಪು ಬೋಂಡ, ತುಂಬ ಚೆನ್ನಾಗಿದೆ. ಟೀ ಜೊತೆಗೆ ನೋಡಿ ಹಾಲಿದೆ, ಟೀ ಮಾಡೋಣ.
ಹಿಂಗೆ ಓಪನ್ ಮಾಡ್ತೋರು ನೋಡು, ಹಿಂಗೆ ತಿರು.
ನೋಡಿ, ಓಪನ್ ಮಾಡಿದ್ರೆ ಒಳಗಡೆ ಈ ಥರ ಇರುತ್ತೆ. ರೆಸಿಪಿಯಾಗಿ ಚಹಾ ಹಾಲಿದೆ, ಹಾಲು ಟೀ ಮಾಡ್ಕೊಂಡು ಕುಡಿಯೋದಕ್ಕೆ.
ಅದ್ರ ಜೊತೆ ಹಾಲಿನ ಪ್ಯಾಕೆಟು ಇರಬೇಕು.
ಬಾಯ್ ಬಾಯ್.